ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಾಕಿಸ್ತಾನವನ್ನ ಫೂಲ್ ಮಾಡಿ, ಡಮ್ಮಿ ಏರ್ಕ್ರಾಫ್ಟ್ ಮೂಲಕ ಫೂಲ್ ಮಾಡಿ ಧ್ವಂಸಗೊಳಿಸಿದ ಭಾರತ. ವೆರಿ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಶನ್ ನಿಮ್ಮ ಮುಂದೆ ಇಡ್ತಾ ಇದೀವಿ. ಹಾಗೆ ಬಾಂಗ್ಲಾದೇಶಕ್ಕೆ ಪಾಕಿಸ್ತಾನವನ್ನ ಬಗ್ಗು ಬಡಿದ ಬೆನ್ನಲ್ಲೇ ಬಾಂಗ್ಲಾದೇಶಕ್ಕೂ ಕೂಡ ಸರಿಯಾದ ಬಿಸಿ ಮುಟ್ಟಿಸಿದೆ. ಬಾಂಗ್ಲಾಗೆ ಭಾರತದ ಗಡಿ ಬಂದಾಗಿದೆ. ಈಗ ಅಲ್ಲಿಂದ ಬರುವಂತಹ ಸಿದ್ಧ ಉಡುಪುಗಳನ್ನ ತಡೆ ಹಿಡಿಯಲಾಗಿದೆ. ಈಶಾನ್ಯ ಭಾಗಕ್ಕೆ ಬರ್ತಾ ಇದ್ದಂತಹ ಎಲ್ಲ ವಸ್ತುಗಳನ್ನು ಕೂಡ ಈಗ ಬಂದ್ ಮಾಡ್ಲಾಗ್ತಾ ಇದೆ. ಆ ಡೀಟೇಲ್ಸ್ನು ಕೊಡ್ತಾ ಹೋಗ್ತೀವಿ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಭಾರತ ಹೇಗೆ ಇಷ್ಟು ಆಕ್ಯುರೇಟ್ ಆಗಿ ಪಾಕಿಸ್ತಾನದ ಒಳಗಡೆ ನೂರಾರು ಕಿಲೋಮೀಟರ್ ಒಳಗಡೆ ಇದ್ದಂತಹ ಅವ್ರ ಏರ್ ಬೇಸ್ ಇರಬಹುದು, ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಇರಬಹುದು, ಅವಾಕ್ ಇರಬಹುದು ಮತ್ತು ಅವರ ವಿವಿಧ ಕ್ಷಿಪಣಿಗಳನ್ನು ನಾಶಪಡಿಸಿದ ಹೇಗೆ ಅಂತ ಕುತೂಹಲ ಈಗ ಇಡೀ ಜಗತ್ತಿಗೆ. ನಮ್ಮ ಬ್ರಹ್ಮೋಸ್ ಆಪರೇಷನ್ ಬಗ್ಗೆ ಬ್ಯಾಕ್ ಟು ಬ್ಯಾಕ್ ಹತ್ತು ಹನ್ನೊಂದು ಮಿಸೈಲ್ಗಳನ್ನು ಫೈರ್ ಮಾಡಿದೆ ಅಂತ ಹೇಳಲಾಗಿದೆ. ಬ್ರಹ್ಮೋಸ್ ಹೆಂಗೆ ಧ್ವಂಸ ಮಾಡ್ತು ಪಾಕಿಸ್ತಾನವನ್ನು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆಯಲ್ವಾ. ಈಗ ಅಮೆರಿಕ ಎಕ್ಸ್ಪರ್ಟ್ಗಳೇ ಹೇಳ್ತಿದ್ದಾರೆ, ಚೀನಾ ನಿರ್ಮಿತ ಹಲವು ಶಸ್ತ್ರಾಸ್ತ್ರಗಳು, ಡಿಫೆನ್ಸ್ ಸಿಸ್ಟಮ್ ಕೂಡ ಭಾರತದ ಅಸ್ತ್ರಗಳ ಮುಂದೆ ಲೆಕ್ಕಕ್ಕಿಲ್ಲ ಅಂತ ಬಣ್ಣಿಸಲಾಗ್ತಿದೆ. ಪಾಕಿಸ್ತಾನವನ್ನಂತೂ ಯಾವುದೇ ಕ್ಷಣದಲ್ಲಿ, ಈಗ ಬೇಕಾದ್ರೆ ಈಗ, ನಾಳೆ ಬೇಕಾದ್ರೆ ನಾಳೆ, ಯಾವುದೇ ಪಾಯಿಂಟಲ್ಲಿ ಹೋಗಿ ಭಾರತ ಅಟ್ಯಾಕ್ ಮಾಡುವಂತಹ ಸಿಸ್ಟಮ್ ನಮ್ಮ ಬಳಿ ಇದೆ ಅನ್ನೋದು ಜಗತ್ತನ್ನು ಬೆರಗಾಗಿಸಿರೋ ವಿಚಾರ ಅಲ್ವಾ. ಈಗ ನೋಡಿ, ಭಾರತ ಪಾಕಿಸ್ತಾನವನ್ನು ಹೇಗೆ ಫೂಲ್ ಮಾಡ್ತು ಮತ್ತು ಆ ಮೂಲಕ ಅಲ್ಲಿನ ಹಲವು ಸೀಕ್ರೆಟ್ಸ್ ಅನ್ನ ಹೇಗೆ ಅರ್ಥ ಮಾಡಿಕೊಂಡು ಧ್ವಂಸ ಮಾಡಲಾಗಿದೆ ಅನ್ನೋ ಇನ್ಫಾರ್ಮೇಶನ್ ಸೇನೆಯಿಂದ ಈಗ ಹೊರಗಡೆ ಬಿದ್ದಿರೋದು. ಈಗ ಒಂಬತ್ತು ಹತ್ತರ ರಾತ್ರಿ ಭಾರತ ಪಾಕಿಸ್ತಾನದ ಹನ್ನೆರಡು ಪ್ರಮುಖ ವಾಯುನೆಲೆ, ಮೊದಲಲ್ಲಿನ ಉಗ್ರರನ್ನ ಧ್ವಂಸ ಮಾಡಲಾಯಿತು. ಆಮೇಲೆ ವಾಯುನೆಲೆಯನ್ನ ಧ್ವಂಸ ಮಾಡಲಾಯಿತು. ಅಲ್ಲಿನ ಅವಾಕ್ ಸಿಸ್ಟಮ್ ಧ್ವಂಸ ಆಯಿತು. ಏರ್ ಡಿಫೆನ್ಸ್ ಸಿಸ್ಟಮ್ಮೇ ಹೊರಗಡೆಯಿಂದ ಏನು ಬರ್ತಾ ಇದೆ ಅಂತ ಡಿಟೆಕ್ಟ್ ಮಾಡೋದಕ್ಕಾಗದ ರೀತಿಯಲ್ಲಿ ಮುರ್ಕೊಂಡು ಬಿತ್ತಲ್ವ. ಅದು ಮಾಡಿದ್ದು ಹೆಂಗೆ ಅಂತ ನೋಡಿ. ಮೊದಲು ಭಾರತ ಆ ತನ್ನ ಒಂದು ಡಮ್ಮಿ ಏರ್ಕ್ರಾಫ್ಟನ್ನು, ಅಂದರೆ ನಮ್ಮ ನಿಜವಾದ ವಿಮಾನವನ್ನು ಹೋಲೋ ರೀತಿಯ ಡಮ್ಮಿ ಏರ್ಕ್ರಾಫ್ಟ್, ಅದರಲ್ಲಿ ಯಾರೂ ಮನುಷ್ಯರಿರಲ್ಲ, ಸೈನಿಕರಿರಲ್ಲ, ಆ ರೀತಿಯದ್ದೊಂದು ಏರ್ಕ್ರಾಫ್ಟನ್ನು ಕಳಿಸ್ಕೊಡುತ್ತೆ. ನಮ್ಮ ಡಮ್ಮಿ ಏರ್ಕ್ರಾಫ್ಟ್ ಹೋಗ್ತಾ ಇದ್ದ ಹಾಗೆ ಅಲ್ಲಿನ ಸಿಸ್ಟಮು ಆಕ್ಟಿವೇಟ್ ಆಗುತ್ತೆ. ರಾಡಾರು, ಅವಾಕು, ಅಲ್ಲಿನ ಏರ್ ಡಿಫೆನ್ಸ್ ಸಿಸ್ಟಮು ಎಲ್ಲವನ್ನ ಅದರ ಲೊಕೇಶನನ್ನು ತಿಳ್ಕೊಳ್ಳೋದು ಭಾರತದ ಉದ್ದೇಶ ಆಗಿತ್ತು. ಹಾಗಾಗಿ ಡಮ್ಮಿ ಏರ್ಕ್ರಾಫ್ಟನ್ನು ಕಳಿಸ್ಕೊಡ್ಲಾಗಿತ್ತು. ಅದರ ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆ, ಲಾಂಚರ್ಗಳು ಮತ್ತು ರಾಡಾರ್ಗಳು ವಿವಿಧ ಸ್ಥಳಗಳಿಗೆ ಸ್ಥಳಾಂತರಿಸುತ್ತೆ ಪಾಕಿಸ್ತಾನ. ಜೊತೆಗೆ ಕೆಲವು ಹೊಸ ಸ್ಥಳಗಳಲ್ಲೂ ನಿಯೋಜನೆ ಮಾಡಿ ದಾಳಿಗೆಲ್ಲ ಮುಂದಾಗುತ್ತೆ. ಇದರಿಂದ ಪಾಕ್ನ ಯಾವ ಸ್ಥಳದಿಂದ ಪ್ರತಿದಾಳಿ ನಡೀತಾ ಇದೆ, ಯಾವ ಪಾಯಿಂಟಲ್ಲಿ ಅವರ ಪ್ರತಿದಾಳಿ ನಡೆಸುವಂಥ ವ್ಯವಸ್ಥೆಯನ್ನ ಸಿಚುವೇಟ್ ಮಾಡಿದ್ದಾರೆ ಅನ್ನೋದೊಂದು, ಹಾಗೆ ಯಾವ ಲೊಕೇಶನ್ನಲ್ಲಿ ಯಾವ ಪಾಯಿಂಟಲ್ಲಿ ಅವರ ಪ್ರತಿದಾಳಿ ಮಾಡುವಂಥ ವ್ಯವಸ್ಥೆ ಇರಿಸಲ್ಪಟ್ಟಿದೆ, ಅವರ ರಾಡಾರ್ ಎಲ್ಲಿದೆ, ಡಿಫೆನ್ಸ್ ಸಿಸ್ಟಮ್ ಯಾವ ರೀತಿ ಆಪರೇಟ್ ಆಗಿದೆ ಎಲ್ಲವನ್ನೂ ಕೂಡ ಲೊಕೇಟ್ ಮಾಡ್ಕೊಳ್ಳುತ್ತೆ ಭಾರತ.
ಸೊ ಪಾಕ್ನ ಯಾವ ಸ್ಥಳದಿಂದ ಅಟ್ಯಾಕ್ ಮಾಡಿದ್ರೆ ನಾವೇನು ಮಾಡಬೇಕು ಅನ್ನೋದಕ್ಕೆ ಪೂರ್ವ ತಯಾರಿಯನ್ನ ಈ ಮೂಲಕ ಮಾಡಿಕೊಳ್ತು ನಮ್ಮ ಭಾರತೀಯ ವಾಯುಸೇನೆ. ಹಾಗಾಗಿ ನಿಖರವಾಗಿ ದಾಳಿ ನಡೆಸಿ ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನೇ ಮೊದಲು ಹೊಡೆದಿದ್ದು ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಲಾಹೋರು ಎಂಟು ಹತ್ತು ಸ್ಥಳಗಳಲ್ಲಿ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಹೊಡೆದು ಹಾಕಲಾಯಿತು. ಮತ್ತು ಅವರ ಅವಾಕ್ ಅತ್ಯಂತ ಕಾಸ್ಟ್ಲಿ ಮತ್ತು ಅವ್ರಿಗೆ ಬ್ಯಾಕ್ ಬೋನ್ ಆಗಿದ್ದಂತಹ, ಯಾವುದೇ ಬಗ್ಗೆ ಅಟ್ಯಾಕ್ ಆದರೆ ಅದನ್ನು ಡಿಟೆಕ್ಟ್ ಮಾಡೋ ಒಂದು ಬ್ಯಾಕ್ ಬೋನ್ ಆಗಿದ್ದ ಅವಾಕ್ ಸಿಸ್ಟಮ್ ಅನ್ನು ಹೊಡೆದು ಹಾಕ್ಲಾಯ್ತು. ಇದೆಲ್ಲ ನಿಖರವಾಗಿ ಅದೇ ಪಾಯಿಂಟ್ ಅಲ್ಲಿ ಹೆಂಗ್ ಹೊಡಿತು ಭಾರತ ಅಂದ್ರೆ, ಮೊದಲು ಡಮ್ಮಿ ಏರ್ಕ್ರಾಫ್ಟ್ ಮೂಲಕ ಅವರ ಸೇನೆಯನ್ನು ಗಲಿಬಿಲಿಗೊಳಿಸಲಾಗತ್ತೆ, ಆಕ್ಟಿವೇಟ್ ಮಾಡಿ ಅವ್ರು ಶಿಫ್ಟ್ ಮಾಡ್ಕೊಂಡು ಬಿಡ್ತಾರೆ. ಸೊ ನೆಕ್ಸ್ಟ್ ಅವರ ಆಪರೇಷನ್ ಹೇಗೆ ಮಾಡಲಾಗತ್ತೆ ಅನ್ನೋದನ್ನ ಪಕ್ಕಾ ಲೊಕೇಶನ್ ಅನ್ನ ಭಾರತ ಹಿಡಿತು. ಆ ಮೂಲಕ ಪಾಕಿಸ್ತಾನವನ್ನ ಧ್ವಂಸ ಮಾಡೋದಕ್ಕೆ ನಮ್ಮ ಬ್ರಹ್ಮೋಸ್ ದಾಳಿಯನ್ನ ಆಕ್ಯುರೇಟ್ ಆಗಿ ಮಾಡೋದಕ್ಕೆ ಸಾಧ್ಯವಾಯಿತು ಅನ್ನುವಂಥ ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿಯೊಂದು ಹೊರಬಿದ್ದಿದೆ. ಈಗಂತೂ ಪಾಕಿಸ್ತಾನದ ಸೇನೆಯ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಒಂದೊಂದು ಜಾಗದಲ್ಲಿ ಒಂದೊಂದು ಹನ್ನೊಂದು ವಾಯುನೆಲೆಗಳನ್ನ ಮತ್ತೆ ಏರ್ ಸ್ಟ್ರಿಪ್ಗಳನ್ನೆಲ್ಲ ಹೊಡೆದು ಹಾಕಲಾಗಿದೆಯಲ್ಲ, ಒಂದೊಂದು ಕಡೆ ಮೂರು ಸಾವಿರದಿಂದ ನಾಲ್ಕು ಸಾವಿರ ಕೋಟಿ ಬೇಕು ರಿಪೇರ್ ಮಾಡೋದಕ್ಕೆ ಅನ್ನೋದು ಈಗ ಹೊರಬೀಳ್ತಿರುವಂಥ ಇನ್ಫಾರ್ಮೇಶನ್, ಪಾಕಿಸ್ತಾನದಿಂದ ಬರ್ತಾ ಇರುವಂಥ ಲೇಟೆಸ್ಟ್ ಅಪ್ಡೇಟ್ ಇದು. ಒಂದು ಭಾಗವನ್ನ ಸರಿ ಮಾಡೋದಕ್ಕೆ, ಭಾರತ ಹೊಡೆದಾಕಿರೋ ಒಂದು ಭಾಗವನ್ನ ಸರಿ ಮಾಡೋದಕ್ಕೆ ಅವರು ಮೊದಲಿನಂತೆ ಮಾಡೋದಕ್ಕೆ ಈಗ ಟೆಂಡರ್ ಎಲ್ಲ ಕರೆದಿದ್ದಾರಲ್ಲ, ಮೂರು ಸಾವಿರದಿಂದ ನಾಲ್ಕು ಸಾವಿರ ಕೋಟಿ ಬೇಕು. ಪಾಕಿಸ್ತಾನ I M F ಇಂದ ದುಡ್ಡು ಬಂದರೂ ಕೂಡ ಬರದಂತೆ ಮಾಡುವ ಎಲ್ಲ ಪ್ರಯತ್ನ ಭಾರತ ಮತ್ತೆ ಮಾಡ್ತಾ ಇದೆ. ಬಂದರೂ ಕೂಡ ಅಲ್ಲಿಂದ ಬಂದಿದ್ದನ್ನ ತನ್ನ ಸೇನಾ ನೆಲೆಗಳನ್ನ ರಿಪೇ ರಿಪೇರ್ ಮಾಡಿ ಅದನ್ನ ಶಿಫ್ಟ್ ಮಾಡಿ ಮತ್ತೆ ಮೊದಲಿನಂತೆ ಕಾರ್ಯಾಚರಿಸೋದಕ್ಕೇನೆ ಇರುವ ಸಂಪೂರ್ಣ ಶಕ್ತಿಯನ್ನು ವ್ಯಯಿಸಬೇಕಾಗುತ್ತೆ ಪಾಕಿಸ್ತಾನ ಅನ್ನುವಂತಹ ಬಿಗ್ ನ್ಯೂಸ್ ಈಗ ಬರ್ತಾ ಇರೋದು. ಭಾರತ ಏನು ಮಾಡಿದೆ ಪಾಕಿಸ್ತಾನದಲ್ಲಿ ಅನ್ನೋದನ್ನ ಈ ಮೂಲಕ ಅನುಮಾನಿಸ್ತಿರೋರೆಲ್ಲರೂ ಅರ್ಥ ಮಾಡ್ಕೊಳ್ಬಹುದಾಗಿದೆ. ಈಗ ಪಾಕಿಸ್ತಾನ ತನ್ನ ಒಂದೊಂದು ಏರ್ ಬೇಸನ್ನು ರಿಪೇರ್ ಮಾಡ್ಕೊಳ್ಳೋದಕ್ಕೆ ಹದಿನೇಳರಿಂದ ಹದಿನೆಂಟು ಸಾವಿರ ಕೋಟಿಯನ್ನು ವ್ಯಯಿಸಬೇಕಾಗಿದೆ. I M F ದುಡ್ಡು ಕೂಡ ಇವ್ರಿಗೆ ಸಾಲಲ್ಲ. I M F ದುಡ್ಡು ಬರದಂತೆ ಭಾರತ ಎಲ್ಲ ಟೈಟ್ ಮಾಡೋದಕ್ಕೆ ಮತ್ತೆ ಒತ್ತಡ ಶುರು ಮಾಡಿರೋದು, ಆ ಪ್ರಯತ್ನದಲ್ಲಿ ಬ್ಯುಸಿ ಆಗಿರೋದು ಈಗ ನೋಡ್ತಾ ಇದೀವಿ ಆ ಡೆವಲಪ್ಮೆಂಟ್ ಅನ್ನ. ಅವರ ಹತ್ತು ಹನ್ನೊಂದು ಏರ್ ಬೇಸ್ ಏರ್ ಸ್ಟ್ರಿಪ್ಗಳನ್ನ ಪುಡಿ ಆಗಿಸಲಾಗಿದೆ, ರನ್ವೇ ಆಪರೇಷನ್ಗೆ ಸಿಗದಂತೆ ಧ್ವಂಸ ಆಗಿದೆಯಲ್ವಾ. ಈಗೆಲ್ಲ ತನ್ನ ಸೇನಾ ನೆಲೆ ವಾಯು ನೆಲೆಯನ್ನ ರಿಪೇರಿ ಮಾಡ್ಕೊಳ್ಬೇಕು ಪಾಕಿಸ್ತಾನ, ಅದಕ್ಕೆ ಟೆಂಡರ್ ಕರೆದಿದೆ. ಎಷ್ಟು ಗೊತ್ತಾ, ಒಂದು ಏರ್ ಬೇಸ್ ರಿಪೇರ್ ಮಾಡೋದಕ್ಕೆ ಅವ್ರಿಗೆ ಬೇಕಾಗಿರೋದು ಹದಿನೇಳು ಸಾವಿರದಿಂದ ಹದಿನೆಂಟು ಸಾವಿರ ಕೋಟಿ ಬೇಕು. ಯಾಕಂದ್ರೆ ಅವರ ಹ್ಯಾಂಗರ್ಸು, ಎ ಟಿ ಸಿ, ಟವರ್ಸು ಎಲ್ಲ ಹಾಳಾಗಿದೆ, ಏರ್ಕ್ರಾಫ್ಟ್ಗಳು ಧ್ವಂಸ ಆಗಿದೆ, ಅವ್ರ ಸಿಸ್ಟಮ್ ಹೆಂಗೆ ಪುಡಿ ಪುಡಿಯಾಗಿ ಬಿದ್ದಿದೆ, ಸ್ಮಶಾನದ ದೃಶ್ಯ ಹೆಂಗ್ ಕಾಣಸಿಗ್ತಿದೆ ಅನ್ನೋದನ್ನ ನೋಡಿದೀವಿ. ಭಾರತ ಪಾಕಿಸ್ತಾನದಲ್ಲಿ ಏನ್ ಮಾಡಿ ಬಂದಿದೆ, ಆಕ್ಯುರೇಟ್ ಆಗಿ ಹೆಂಗ್ ಹೊಡೆದಿದೆ ಅಂದ್ರೆ, ಒಂದ್ ಕಡೆ ಅವರು ಉಗ್ರ ಶಿಬಿರವನ್ನ ಮರು ನಿರ್ಮಾಣ ಮಾಡ್ತೀವಿ ಅಂತ ಘೋಷಣೆ ಬೇರೆ ಮಾಡ್ಕೊಂಡಿದ್ದಾರೆ. ಅವರಿಲ್ಲದೆ ಇವ್ರು ಇಲ್ವಲ್ಲ, ಹಾಗಾಗಿ ಈ ಕಡೆ ಇವರ ಸೇನಾ ನೆಲೆಗಳನ್ನ ರಿಪೇರ್ ಮಾಡಬೇಕು ಅಂದ್ರೆ I M F ದುಡ್ಡು ದುಡ್ಡು ಕೂಡ ಸಾಲಲ್ಲ. ಆ ಪರಿಸ್ಥಿತಿಯಲ್ಲಿದೆ ಪಾಕಿಸ್ತಾನ. ತನ್ನ ರಿಸರ್ವ್ ಇಟ್ಟಿರುವಂತಹ ಹಣವನ್ನೇ ಪೂರ್ತಿ ವ್ಯಯಿಸಬೇಕಾದಂತಹ ಪರಿಸ್ಥಿತಿ ಇದೆ ಪಾಕಿಸ್ತಾನದಲ್ಲಿ ಅನ್ನುವಂಥ ಬಿಗ್ ನ್ಯೂಸ್ ಈಗ ಬರ್ತಾ ಇದೆ. ಪಾಕಿಸ್ತಾನದ ದುಸ್ಥಿತಿ ಹೆಂಗಿದೆ, ಭಾರತ ಅಲ್ಲಿ ಏನು ಮಾಡಿ ಬಂದಿದೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಎದ್ದೇಳೋದಕ್ಕೆ ಬಹಳಷ್ಟು ವರ್ಷಗಳು ಬೇಕು ಪಾಕಿಸ್ತಾನಕ್ಕೆ. ಬೆಗ್ಗರ್ ಪಾಕಿಸ್ತಾನಕ್ಕೆ ಭಿಕ್ಷಾ ಪಾತ್ರೆಯು ಈಗ ತೂತಾಗಿ ಹೋಗಿದ್ದು, ಇನ್ನು ಅಲ್ಲಿ ಜೀವನ, ಜನರ ಜೀವನ ಅಭಿವೃದ್ಧಿ ಬಿಟ್ಟಾಕಿ ಅಲ್ಲಿನ ರಕ್ಷಣಾ ವ್ಯ ವ್ಯವಸ್ಥೆಗೆ ಕೊಲ್ಯಾಪ್ಸ್ ಆಗಿ ಹೋಗಿದೆ. ಅಂಥ ಹೊಡೆತವನ್ನು ಕೊಟ್ಟು ಬಂದಿದೆ ಅನ್ನೋದಕ್ಕೆ ಇದೆಲ್ಲವೂ ಕೂಡ ಬೆಸ್ಟ್ ಎಕ್ಸಾಂಪಲ್ಸು. ಪಾಕಿಸ್ತಾನ ಹೊಡೆದು ಮಲಗಿಸಿದ್ದಾಗಿದೆ. ಇನ್ನು ಈಗ ಬಾಂಗ್ಲಾದ ಸರದಿ ಒಂದು, ಬಾಂಗ್ಲಾ ಅಕ್ರಮ ವಲಸಿಗರನ್ನ ಎತ್ತಿ ಬಿಸಾಕೋ ಕೆಲಸ ಶುರುವಾಗಿದೆ. ಈ ಆಪರೇಷನ್ ಸಿಂಧೂರ ನಡೀತಾ ಇದ್ದಾಗಲೇ ಗುಜರಾತ್ ಬೇರೆ ಬೇರೆ ಕಡೆಗಳೆಲ್ಲ ಅವರನ್ನೆಲ್ಲ ಎಬ್ಬಿಸಿ ಅಲ್ಲಿಂದ ಜೆ ಸಿ ಬಿ ತಂದು ನೆಲಸಮ ಮಾಡಿದ್ದಾಯ್ತಲ್ವಾ. ಈಗ ಅವರನ್ನ ಬಾಂಗ್ಲಾಗೆ ಎತ್ತಿ ಬಿಸಾಕುವ ಕೆಲಸ, ಗಡಿಪಾರು ಮಾಡುವ ಕೆಲಸವನ್ನು ಶುರು ಮಾಡಲಾಗಿದೆ. ಒಂದೊಂದೇ ರಾಜ್ಯದಲ್ಲಿ ಹಿಡ್ಕೊಂಡು ಬಂದವ್ರನ್ನ ಸಾಲು ಸಾಲಾಗಿ ಕಳಿಸೋ ಕೆಲಸ ಆಗ್ತಿದೆ. ಎರಡನೆಯದಾಗಿ ಬಾಂಗ್ಲಾ ಈಗ ನೋಡಿ, ಈಶಾನ್ಯ ಭಾರತದಲ್ಲಿ, ನಮ್ಮ ಈಶಾನ್ಯ ಭಾಗದಲ್ಲಿರುವಂತಹ ಗಡಿಯನ್ನ ಕ್ಲೋಸ್ ಮಾಡಿದ್ದು, ಅವರ ಸಿದ್ಧ ಉಡುಪುಗಳು ಇನ್ನು ಮುಂದೆ ಬರೋದಿಲ್ಲ. ಒಂದೆರಡು ಕಡೆ ಮಾತ್ರ ಅಷ್ಟು ಚೆಕ್ಕಿಂಗ್ ನಡೆಸಿ ಕೆಲವೊಂದು ವಹಿವಾಟು ಆಗೋದಕ್ಕೆ ದಾರಿ ಓಪನ್ ಇದೆ. ಆದರೆ ಅವರ ಅತಿ ದೊಡ್ಡ ಪ್ರಮಾಣದಲ್ಲಿ ಭಾರತಕ್ಕೆ ಬರ್ತಾ ಇದ್ದಂಥ ಸಿದ್ಧ ಉಡುಪು ಸೇರಿದಂತೆ ವಿವಿಧ ವಸ್ತುಗಳನ್ನ ಭಾರತ ತಡೆ ಹಿಡಿದಿದ್ದು, ಬಾಂಗ್ಲಾ ಮತ್ತು ಭಾರತದ ನಡುವಿನ ಟ್ರೇಡ್ ಈಗ ಅಯೋಮಯ ಆಗ್ತಾ ಇದೆ. ಅಂಥ ಪರಿಸ್ಥಿತಿ ಸೃಷ್ಟಿಯಾಗಿರೋದು. ಅವರು ಕೂಡ ಏನೋ ಅಕ್ಕಿ ನಿಲ್ಲಿಸ್ತೀವಿ, ಕಾಟನ್ ನಿಲ್ಲಿಸ್ತೀವಿ ಅಂತ ಭಾರತಕ್ಕೆ ಸೆಡ್ ಹೊಡೆಯೋದಕ್ಕೆ ಮುಂದಾಗಿದ್ದಾರೆ. ಆದರೆ ಭಾರತ ಮಾತ್ರ ಅವರ ಮೂಲ ಆಧಾರವಾಗಿರುವಂಥ ಸಿದ್ಧ ಉಡುಪಿಗೆ ಸರಿಯಾದ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಡ್ತಾ ಇದೆ. ಬಾಂಗ್ಲಾದೇಶದ ಈ ಪ್ರಧಾನಿಯ ಬಲಗೈ ಬಂಟ ಹೋಗಿ ಎಲ್ ಇ ಟಿ ಮುಖ್ಯಸ್ಥರನ್ನ, ಅಲ್ಲಿನ ಲಷ್ಕರ್ ಎ ತೊಯ್ಬಾದ ಪ್ರಮುಖರನ್ನ ಭೇಟಿಯಾಗಿ ಬಂದಿರುವಂಥ ಪಕ್ಕಾ ಡೀಟೇಲ್ಸ್ ಭಾರತದ ಬಳಿ ಇದೆ. ಮತ್ತು ಈಶಾನ್ಯ ಭಾರತದ ಬಗ್ಗೆ ಆಡಬಾರದ ಮಾತನ್ನಾಡಿ ನಾವೇನೋ ಅಲ್ಲಿ ಅಟ್ಯಾಕ್ ಮಾಡ್ತೀವಿ ಅನ್ನೋ ಮಟ್ಟಿಗೆ ಅಲ್ಲಿನ ಯೂನುಸ್ ಅಬ್ಬರಿಸಿದ್ದು ಕೂಡ ನಮ್ಗೆ ನೆನಪಿದೆ. ಮೊದಲು ಪಾಕಿಸ್ತಾನಕ್ಕೆ ಬಿಸಿ ಮುಟ್ಟಿಸ್ಬೇಕಾಗಿತ್ತು, ಮುಟ್ಟಿಸಿದ್ದಾಗಿದೆ, ಇಡೀ ಜಗತ್ತು ಅದನ್ನು ನೋಡಿದ್ದಾಗಿದೆ. ಈಗ ಬಾಂಗ್ಲಾದ ಸರದಿ. ಬಾಂಗ್ಲಾಗೆ ರಾಜತಾಂತ್ರಿಕವಾಗಿ ಏನೇನು ಮಾಡಬೇಕು ಮತ್ತು ಯಾವ ರೀತಿ ಬಗ್ಗು ಬಡಿಬೇಕು ಅನ್ನೋ ಕೆಲಸವನ್ನು ಭಾರತ ಶುರು ಮಾಡಿದ್ದು, ಅದರ ಮೊದಲ ಭಾಗವೇ ಈಗ ಅಕ್ರಮ ವಲಸಿಗರನ್ನ ಎತ್ತು ಬಿಸಾಕ್ತಿರೋದು ಮತ್ತು ಗಡಿಯನ್ನ ಬಂದ್ ಮಾಡಿರೋದು. ಆ ಕಡೆ ಅಫ್ಘಾನಿಸ್ತಾನದ ಕೈ ಕುಲುಕಿರುವ ಭಾರತ ನೋಡಿ, ಡ್ರೈ ಫ್ರೂಟ್ಸ್ ವೆಹಿಕಲ್ಸ್ ಒಂದಾದ್ರ ಮೇಲೆ ಒಂದು ಸಾಲ್ ಸಾಲಾಗಿ ಈಗ ಭಾರತಕ್ಕೆ ಎಂಟ್ರಿ ಕೊಡ್ತಾ ಇರೋದು. ಪಾಕಿಸ್ತಾನಕ್ಕೆ ಹೆಂಗ್ ಹೊಡಿಬೇಕು ಅಂದ್ರೆ ಅಫ್ಘಾನಿಸ್ತಾನಕ್ಕೆ ಎಷ್ಟು ಬಲ ತುಂಬ್ತೀವೋ ಅಷ್ಟು ಪಾಕಿಸ್ತಾನ ಶೇಕ್ ಆಗತ್ತೆ. ಅಂತಹ ದಾರಿಯನ್ನ ಭಾರತ ಹುಡ್ಕೊಂಡಿರೋದು. ಇನ್ನೊಂದ್ ಕಡೆ ನೋಡಿ, ಬಲೂಚಿಸ್ತಾನ ಒಂದೇ ಅಲ್ಲ, ಬಲೂಚಿಸ್ತಾನದಲ್ಲಿ ಪ್ರೊಟೆಸ್ಟ್ ಜೋರಾಗಿದೆ. ಕ್ವೆಟಾದ ಕಂಪ್ಲೀಟ್ ಹೋಲ್ಡನ್ನು ಬಲೂಚಿಗಳು ತಗೊಂಡಿದ್ದಾರೆ. ಇದ್ರ ನಡುವೆ ಪಾಕಿಸ್ತಾನದ ಸೈನಿಕರು ಬಲೂಚ್ ಹೋರಾಟಗಾರರ ಪೈಕಿ ಮೂವರನ್ನ ಕೊಂದಿದ್ದು, ಈಗ ಬಲೂಚಿಗಳು ಯಾವುದೇ ಹಂತಕ್ಕೆ ಹೋಗ್ಲಿ ರಕ್ತ ಸುರಿಸ್ತೀವಿ, ಪಾಕಿಸ್ತಾನದ ಸೈನಿಕರನ್ನೇ ಸರ್ವನಾಶ ಮಾಡ್ತೀವಿ ಅಂತ ಮುಗಿಬಿದ್ದಿದ್ದಾರೆ. ಈ ಕಡೆ ಸಿಂಧೂ ದೇಶ, ಸಿಂಧು ದೇಶದ ನಾಗರಿಕರು ಕೂಡ, ಅಂದ್ರೆ ಅಲ್ಲಿನ ಅವ್ರ ಅವ್ರ ಪ್ರಕಾರ ಅದು ದೇಶ ಸಂಪೂರ್ಣವಾಗಿ ನಾವು ಪ್ರತ್ಯೇಕ ಅನ್ನೋದು, ಆ ಭಾಗದವರು ಕೂಡ ನಾವು ಪ್ರತ್ಯೇಕವಾಗೇ ಆಗ್ತೀವಿ ಅಂತ ತಮ್ಮ ರಾಷ್ಟ್ರಗೀತೆಯನ್ನು ಮೊಳಗಿಸಿ ಪಾಕಿಸ್ತಾನದ ವಿರುದ್ಧ ಸಂಘಟಿತ ಹೋರಾಟವನ್ನು ಶುರು ಮಾಡಿರೋದು. ಸೊ ಭಾರತದ ಗಡಿಯಲ್ಲಿ ಯುದ್ಧ ನಿಂತಿದೆ, ಆದರೆ ಪಾಕಿಸ್ತಾನದ ಒಳಗಡೆ ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದೆ. ಅದು ಕೆ ಪಿ ಇರಬಹುದು, ಖೈಬರ್ ಪಖ್ತೂನ್ಖ್ವಾ ಇರಬಹುದು, ಬಲೂಚಿಸ್ತಾನ ಇರಬಹುದು, ಸಿಂಧ್ ಇರಬಹುದು. ಈ ಭಾಗದಲ್ಲಿ ಹೋರಾಟ ಏಕಾಏಕಿ ಈಗ ಬೇರೆ ಸ್ವರೂಪವನ್ನು ಪಡ್ಕೊಳ್ತಾ ಇದ್ದು ಪಾಕಿಸ್ತಾನ ನಲುಗಿ ಹೋಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.